ಸಟಕ್ಕ ಪಟಕ್ಕ ತಬಲ್ಯಾ.
ಯಾಕ ಯಾಕ ಏನಾಯ್ತ ಯಾಕ?
ಏ ಕಡಿತ ಕಡಿತ,
ಏ ಏನ್ ಕಡಿತ ಯಾಕ? ಏನ್ ಕಡಿತು?
ಏ ತಳ ಕಡ್ದದ ತಳ ಕಡ್ದದ, ಏ ಬಗ ಬಗ ಉರ್ಲಿಕತ್ತದ. ಏ ತಂಗಿ
ಯಾಕ ಯಾಕ?
ರಂಡಿಕಿ ಯಾಕೆ ನಗತಾಳ
ಏ ನಗ್ಲತ್ತಿಲ್ಲ ಅಲ್ಲ, ಎಲ್ಲಿ ಕಡಿತ ಯಾಕ?
ತಂಗಿ?
ಬಾ ಬರ್ಲತ್ತದ ಯಾಕ?
ತಂಗಿ ಇಲ್ಲಿ ಒಬ್ರು ಯಾನೋ ಬಿದ್ದಾದ, ಇಲ್ಲಿ ಒಬ್ರು ಯಾರೋ ಕೂತಾರ.
ಯಾಕ ಏನ್ ಬಿದ್ದದಕ್ಕ?
ತಂಗಿ ಆ ಸೂರ್ಪನ ಕೀಡೆಲ್ಲ ತಿಂದು ಶಟದದ, ಅದು ನಮ್ಗ ಹೋಗಕ್ಕೆ ಕಡದದ, ಉರ್ಲಿಕತ್ತದ.
ಯಾಕ? ಹೈ ಊರತ್ತದ ಯಾಕ?
ಯಾರಮ್ಮ ಯಾರು ಗೊತ್ತಿಲ್ಲ, ಮಾತಾಡ್ಸು.
ಗೊತ್ತ ಯಾಕ?
ಆ
ಯಾರು ಬರ ಒಂದ್ಸಲ ಮಾತಾಡ್ಸಿ ನೋಡಲ್ಲ ಅಕ್ಕ.
ಎಲ್ಲ ನನಗೆ ಹೇಳ್ತಲ್ಲ.
ನೀ ದೊಡ್ಡಕ್ಕಿದೆಯಲ್ಲ.
ಮೈ ಕೊಡ್ರಿ ಅತ್ತಿ, ಎರಡು ಕಾಲ್ ತೊಗೊಂಡು ಮ್ಯಾಲ್ಕೊಂಡ್ರು ಎಟ್ರ ಕಾಲು ನುಸ್ತಾವ. ಮೈ ಕೊಡ್ರಿ ಎಲ್ಲಮ್ಮ ಒಂದು. ಹ್ಮ್
ಇಲ್ಲಿ ಹೋಗುವ ಕುದ್ದಕ್ಕೆ ಯಾರ ಮಾತಾಯಿ? ಏನಮ್ಮ ತಾಯಿ, ನಾ ಏಳಕೊಳದಲ್ಲಿರುವಂತ ಆದಿಶಕ್ತಿ ರೇಣುಕ ಎಲ್ಲಮ್ಮನಿದ್ದೆ ನೋಡಮ್ಮ.
ಹಾಗೆ ಸತ್ತಿರಿ
ಅಮ್ಮ ರೇಣುಕ ಎಲ್ಲಮ್ಮನಿದ್ದೇನಮ್ಮ ತಾಯಿ.
ಸರಿಯಾ? ಆದಿಶಕ್ತಿ ಎಲ್ಲಮ್ಮ,
ಹೌದಮ್ಮ.
ನೀ ಸುಮ್ಮನೆ ಹೆಂಗೆ ಶಾಕ್ ಹುಟ್ಟಿ ಆಗಿ ಹುಟ್ಟಿದೆ, ಗಂಡಸು ಹುಟ್ಟೋದಿತ್ತು, ಒಂದು ಏಟ್ನ ಖಲಾಸಿ ಹೋಗ್ತಿದ್ದೆ ಅವರಿಗೆ. ಇದೆಲ್ಲ ಉರ್ಲಿಕತ್ತದ ನೋಡು. ಯವ್ವ
ಅಮ್ಮ ಯಾಕೆ?
ಆದಿಶಕ್ತಿ ಎಲ್ಲ ಬಂದು ಸಂತೋಷವಾಯ್ತು.
ಹೌದು.
ಈ ದಾರಿಯಲ್ಲಿ ಕೂತುಕೊಳ್ಳಲು ಕಾರಣ ಏನು?
ಏನಮ್ಮ ತಾಯಿ, ಈ ಚಪ್ಪ ನನ್ನ ಭಕ್ತ ನೆನೆಸಿಕೊತು ಬರೋದ್ರಾಗಿ ಆರಣ್ಯದಲ್ಲಿ ರಜಶೀಲಿ ಆಗಿರುವೆ ನೋಡಮ್ಮ.
ಹಂಗಂದ್ರೆ ಏನ್ ಆತಿ? ನನಗೇನು ಗೊತ್ತಂದ್ರೆ? ಯವ್ವ
ಅಮ್ಮ ಯಾಕ?
ರಾಜೇಶನ್ ಅಂದ್ರೆ ಏನು?
ಅಮ್ಮ ರಜಶೀಲಿ ಅಂದ್ರೆ ನನಗೆ ತಿಳಿದಿಲ್ಲ. ಅಮ್ಮ ಬಾಣೆತನಾಗಿರ್ಬೋದು ನೋಡ.
ಇದನ್ನು ಗೊತ್ತಿದೆ ಯವ್ವ?
ಅಮ್ಮ ಯಾಕ?
ರಿಜೆಕ್ಷನ್ ತಿಳಿದಿಲ್ಲ,
ಅಮ್ಮ ಅದನ್ನು
ರಿಜೆಕ್ಷನ್ ಅಂದ್ರೂ ತಿಳಿದಿಲ್ಲ, ಬಾಳಂತಂದ್ರೂ ತಿಳಿದಿಲ್ಲ.
ತಿಳಿಲಿಲ್ಲಮ್ಮ. ಅಮ್ಮ ನಿನಗೆ ತಿಳಿದಿಲ್ಲ.
ತಿಳಿಯಪ್ಪಲು ಹೇಳಿವ
ಅಮ್ಮ ಹಡದಿನಿ ಹೇಗೆ ಕೂತೀನಿ ನೋಡ.
ಅಲ್ಲ. ಹಡ್ದಿದ್ಯಾ?
ಹೌದಮ್ಮ, ಹಡದಿ ನೋಡ.
ಯಾಕೆ ಹಡದಿ? ಯಾರು ಕೇಳಿ ಹಡದಿ?
ಅಮ್ಮ ಮನೆಗೆ ಮಕ್ಕಳು ಹಡಿಬೇಕಾದ್ರೆ ಇನ್ನೊಬ್ರು ಕೇಳಿ ಹಿಡಿತಾರೆ ಏನಮ್ಮ?
ಈ ಊರಿನ ಸೂಲ್ಗಿತ್ತಿ ನಾ, ಈ ಊರಾಗ ಚೇರ್ಮಂತಿ. ಈ ಊರಾಗ ಯಾರಿಗಾರ ಬ್ಯಾನಿ ಇದ್ರ ಅಂಬುಲೆನ್ಸ್ ಗಾಡಿ ತರ್ಸಕಿ ನಾ.
ಈ ಮನ್ಯಾಗ ಚೇರ್ಮನ್ ಯಾರ್ಸ್ ಬಂದಕಿನ ಬಿಲ್ಡಿಂಗ್ ಎಲ್ಲ ಕಟ್ಕೋತ ಬಡ್ರು ಬಡ್ರು ನಾನು ಕೇಳೋ ಬಂದ್ರ ಅವ್ರು ಬಾಯಿ ಮೇಲೆ ಹೊಡಿತ. ನನಗೆ ಕೇಳೋದು ನೀ ಹೆಂಗ್ ಹಿಡ್ದಿ, ಯಾಕೆ ಹಿಡ್ದಿ? ಈ ಊರ್ ಗೌಡ್ರು ರಂಡಿ ನಾ ಇದ್ದ. ಹ್ಮ್ ಹಡ್ದಿದ್ಯಾ?
ಹೌದಮ್ಮ, ಹಡದ ಹೆಂಗೆ ಕೂತಿ ನೋಡ.
ಹೆಣ್ಣದ ಗಂಡು ಗೊತ್ತಿಲ್ಲ,
ಅಮ್ಮ ನಾ ನೋಡಿಲ್ಲ, ನನ್ನ ಕಂದ ಹೆಣ್ಣದ ಗಂಡದ ಎತ್ಕೊಂಡು ನೋಡಮ್ಮ.
ಎತ್ಕೊಂಡು ನೋಡ್ಬೇಕಾ?
ಹೌದಮ್ಮ ತಾಯಿ.
ನೋಡ್ರಿ ಇಕ್ಕಿದ ಆಟ, ಯಾರು ಹಡ್ಯೋರು ಯಾರು ನೋಡೋರು. ಆಟ ಜೂತ್ ಮೇಲೆ ಯಾಕೆ ಹಡ್ದಿದೀವ?
ಅಮ್ಮ ತಾಯಿ,
ಇಲ್ಲೇ ಇದಕ್ಕೂ ಕೋಲಾರಕ್ಕೆ ಹೋಗು, ಸರ್ಕಾರ ದವಾಖಾನೆ ಹೋಗು, ಆಪರೇಷನ್ ಮಾಡ್ತಾರ, ಹೊಟ್ಟೆ ಹರಿತಾರ, ರೊಕ್ಕ ಕೊಡ್ತಾರ, ಶಂಗಿ ತುಪ್ಪ ಹೊಡಿ. ಯವ್ವ
ಅಮ್ಮ ಹಾಗೆಲ್ಲ ಮಾತನಾಡಬಾರ್ದು ನೋಡು.
ಸೂರ್ಯಗತಿ ಎದ್ದು ಪದ್ಧತದ ನೋಡ್ಬೇಕಾ?
ಹೌದಮ್ಮ. ಅಮ್ಮ ನೋಡ.
ಏ ಬಾರ ಓಡಾಡಿ ಹಿಂದೆ ಹೋಗಿ ಕೊಂಡಿರ್ತಾವ ನೋಡಕಿ. ತಂಗಿ, ಆ ಕೂಸಿಗೆ ಎತ್ಕೊಂಡು ನೋಡ್ಬೇಕಂತ ಎತ್ಕೊಂಡು ನಾನು ನೋಡ್ದ.
ಹಾ ಹೇಳಕ್ಕ. ಯಾಕ ನೀನ್ ನೋಡ್ತಕ್ಕ?
ನಾನು ನೋಡಿ ಭಾಳ ಶಾಣೆ ಹುಷಾರಿದ್ದ.
ಆಯ್ತಕ್ಕ ನೋಡ್.
ಬಾರ ನನ್ನ ಉಂಡ ಬಾಯಿ ಹೊಟ್ಟೆ ಹೊಡ್ಕೊತಿಲ್ಲ. ಬಾರ ನನ್ನ ಉಂಡ.
ಯಾಕ ಮೈಕ್ ತಳಗೈತಿ.
ತಂಗಿ ಎತ್ಕೊಂಡಿ
ಹಾ ಅಕ್ಕ. ಯಾಕ ಎತ್ಕೊಂಡು ನೋಡಕ್ಕ.
ಅದ್ರ ಕಿಸಿ
ಕಿಸಿಲ್ಲ ಅಕ್ಕ?
ಕಾಲ್ ಕಿಸಿಯ ನೋಡಿ.
ಕಿಸಿದಿ ನೋಡಕ್ಕ. ಹಾ ನೋಡಕ್ಕ. ಅಲ್ಲ ಯಾಕ ಏನಾಯ್ತ ಯಾಕ?
ಏ ತಂಗಿ, ನಾವು ಅಲ್ಲಿವ
ಹೇಳಕ್ಕ. ಅಲ್ಲ ಯಾಕ ನಗಲಕ್ಕ ಏನಾಯ್ತಕ್ಕ?
ನೀ ಕಾಲು ಕಿಸಿದಿ ನಾನು ನೋಡ್ದ.
ಹೇಳಕ್ಕ.
ಏನದು ಗೊತ್ತಾ?
ಯಾಕ ಏನದಕ್ಕ?
ಟುಮುಕ್ ಟುಮುಕ್
ಟುಮುಕ್ ಟುಮುಕ್ ಏನಾಯ್ತ?
ಟುಮುಕ್ ಟುಮುಕ್. ಆ ಎರಡು ತೊಡೆ ಸಂಧ್ಯಾಗ ಜ್ಯೋತಿ ಅಲ್ಗತ್ತದ.
ಅಳ್ಬೇಕಾರ ಏನಕ್ಕ ಅದು?
ಗಂಡದ ಗಂಡ ಬಹಳ ಗಂಡ ಜ್ಯೋತಿ ಅಲ್ಗತ್ತದ.
ಗಂಡ ಇಲ್ಲಕ್ಕ? ಹೌದಾ ಅಕ್ಕ?
ತಾರಕು ತಾರಿ ಹೋಗಿ ಮನೆ ಹೋಗೋ ನಡಿ, ಹೋಗಿ ಹೊಟ್ಟೆ ಹೋಗಿ
ಹಾ ಏಟು ಅಕ್ಕ. ಯಾಕ ಹೋಗೋದ್ ಬಿಡ್ಲ ಅಕ್ಕ?
ಏನಮ್ಮ ತಾಯಿ? ಅಮ್ಮ ಈ ಸದ್ಯಕ್ಕೆ ನಾನು ಹಡದಿನಂದ್ರ ಏನಮ್ಮ ಹಿಂದಕ್ಕೆ ಗೊಡ್ಡಿ ಬಂಜಿ ಅಂದ್ರೆ ನಿಂತ ಹಾಡಿದವ್ರು ನೀವೇ ಅಲ್ಲಿ ನಮ್ಮ ತಾಯಿ.
ಅವ್ವ ನಾವು ತಂಗಿ
ಯಾಕ
ಆತಲ್ಲ ರಂಡಿ ಭರೇ
ಮತ್ತೇನಲ್ಲ?
ಬೀಸಲ ಮನೆ ಬಿಸಿಲು ಹಾಲಕರ ಬಾಗಿಲು ಬಡದಾಕಿನಿ,
ಯಾಕ ನೀ ಹೇಳ್ಕೊಟ್ಟಕ್ಕಿ ನೀನೇ
ಕೊಟ್ರ ಮನೆ ಕೊಟ್ಟು ಹಾಲಕ ತಟ್ಟಿ ಬಡದಾಕಿನಿ,
ನೀನೇ ಹೇಳಕ್ಕಿ
ವಾರಿಗೆ ನೀರಿ ಹೋದಕ್ಕ
ದಾರಿ ಬಿಟ್ಟಾಕಿನಿ.
ಅವೆಲ್ಲ ನೀನೇ ಹೇಳ್ಕೊಟ್ಟಕ್ಕ.
ಆ ಸಾಕ್ಷಾತ್ ಪರಮಾತ್ಮಲ್ಲಿ ಹೋಗಿ
ಬಲ ಸತ್ತ ಪಡ್ಕೊಂಬಂದಾಗ ಸೆರಗು ಗಂಟು ಹಾಕಾಕಿನಿ.
ನೀ ಹಾಕತ್ತ ಹೇಳಿ ನಾ ಹಾಕಿನಿ.
ದೋತ್ರ ಕಾಕ ನಿನ್ನ ಕಚ್ಚಿ ಗಂಟು ಬಿಟ್ಟು,
ಬಿಚ್ಚತ್ ಹೇಳಿ ಮತ್ತೆ
ನಿನ್ನ ಕಚ್ಚಿದ ಗಂಟು ಬಿಚ್ಚು, ಎಲ್ಲ ಖುಷಿಗಿತ್ತು.
ಕಚ್ಚಿ ಗಂಟು ಬಿಚ್ಚ ನಾ ಗಂಟಿಗೆ ಬಿಚ್ಚ ಮತ್ತೆ
ಯಾವ ತಾಯಿಯವರು? ಅಮ್ಮ ಯಾಕೆ
ಇಟ್ಟೆಲ್ಲ ನಿಂದೇಳು ತಪ್ಪಾಗ್ಯದ, ನಾವು ಹೋತೇವು ಕ್ಷಮಿಸು.
ಏನಮ್ಮ ತಾಯಿ ಇಂಥದೇ ಆರಣದಲ್ಲಿ ದೇವಿ ಬಾಣೆತನ ಅದನ್ನು ಕಣ್ಣಲ್ಲಿ ನೋಡಿ ಹೋದ್ರೆ ನಿಮ್ಮ ಕಣ್ಣು ಹೋಗ್ತಾ ನೋಡ.
ಯಾಕ ಯಾಕ
ಏ
ಏ ಇಲ್ಲ ಯಾಕ ಕಣ್ಣ ಅಲ್ಲ, ಯಾಕ ಕಣ್ಣು ಹೋಗ
ಏ ಓ ನಾನು ಕಾಣಿಸಲಾಗ್ಯಾವ ಹಾಗೆ ಕಡೆ ಅದು.
ಇಲ್ಲೇ ಆಯ್ತು ಬಾರ. ತಾಯಿ ಬಿದ್ದೆ, ಆ ಕಡೆ ಬಿದ್ದು ಅದೇನೋ ಬಾಯ ಮಣ್ಣು. ಯಾಕ ತಾಯಾಗ ಏನ್ ಅಂದೆ ನೀ?
ಆ ಎಲ್ಲ ನೀನೇ ಆಡಿದಲ್ಲ
ಏಯ್, ನೀ ಹೇಳ್ಕೊಟ್ಟಿದಿ, ನಾ ಆಡಿನಿ.
ತಂಗಿ.
ಯಾಕ
ತಾಯಿ ಅಂಗಡ ಮಾತಾ ಆಕೆ ತಪ್ಪಾಗಿ ಕ್ಷಮೆ ಕೇಳ್ಕೊಂಡು ನಡಿ.
ಯಾಕ ತಾಯಾರಿಗೆ ಚಂದಾಗಿ ಬಡ್ಕೋ
ನಾನು ಹೇಳಕತ್ತಿದಲ್ಲ, ಮತ್ತೊಂದು ಹೇಳ್ತಾನ ನಾನು ಬಾಯ್ ತೆರ್ದಿ.
ಬೆಡ್ಕೋ, ಮತ್ತೆ ಬೆಡ್ಕೋ.
ತಾಯೇನ
ಅಮ್ಮ ಯಾಕ?
ನನ್ನ ಕಡೆ ಸಲ ತಪ್ಪಾಗಿದೇವ,
ಕಣ್ಣು ಮುಚ್ಕೋರು.
ಕ್ಷಮಿಸ ಯವ್ವ.
ಆಶೀರ್ವಾದ ಆಗಲಿ ನಿನಗೆ ಹೇಳು.
ತಂಗಿ,
ಯಾಕ
ಇವು ಕಾಲು ಬಿರ್ಸ ಬಿರ್ಸಾವ ಯಾರೋ ಇವು.
ಯಾಕ ಇವ್ ಕಾಲ ಯಾರೋ ಅಂದ್ರ ನನ್ನ ಯಾಕ ನನ್ನ ಕಾಲಿಗೆ ಬಿದ್ದಿದ್ದೀನಿ.
ಹಾ ನೀ ಯಾಕೆ ನಿಂತಿದೆ ಇಲ್ಲಿ?
ತಾಯಾರ ಪರ್ಸು ಕರಗ್ ನಿಂತೀನಿ. ಯಾಕ
ಅಮ್ಮ ಯಾಕ?
ನನ್ನ ಕಡು ಕೂಡ ಯವ್ವ ತಪ್ಪಾಗ್ಯಾದ ಯವ್ವ.
ಇರ್ಲಮ್ಮ, ನಿನಗ ಹತ್ತು ಮಕ್ಕಳಾಗ್ಲಿ, ಆಶೀರ್ವಾದ ಆಗ್ಲಿ ಹೇಳಮ್ಮ. ನಿನ್ನ ಕರ್ಮ ಧರ್ಮ ನಿನ್ನ ಸಂಗಟಿರ್ಲಿ. ನಿನ್ನ ಕಣ್ಣು ಕೊಟ್ಟಿನ ಹೋಗ.
ಯಾಕ ಕಣ್ಣು ತಂದೆ?
ಯಾಕಪ್ಪ ತಂಗಿ,
ಯಾಕ ಮ್ಯಾಗ ಹೇಳಕ್ಕ?
ಏ ತಂಗಿ,
ಯಾಕ
ಇಷ್ಟು ತರ ಲೈಟ್ ಹ್ಯಾಂಗ ಕಾಣಿಸಿದ್ ಗೊತ್ತಾ?
ಯಾಕ ಹ್ಯಾಂಗ ಕಾಣಿಸ್ತದೆ ಯಾಕ?
ಮೂರ್ ಕಾಣಿಸ್ತೀವ್, ಮೂರುವರೆ.
ಈಗ ಮೂರುವರೆ ಕಾಣಿಸ್ತಾವ ಯಾಕ? ಯಾಕ ಇವ್ ಕಣ್ಣು ನಿನ್ನ ಅಲ್ಲ ಯಾಕ?
ಆ ಯಾಕ
ಕುರಿ ಕಣ್ಣದ ಯಾಕ? ಕುರಿ ಕೇಳಕ್ಕ.
ಕೇಳಿ ತಾಯಿಗೆ. ಏ
ಅಮ್ಮ ಯಾಕ?
ದಮ್ ಬಾಳಿಕೆ ತೋತ ಎರಡರ ಎಟ್ಟದೆ ಸಣ್ಣ ಪಾತ್ರ ಇದ್ದಾಗ್ಯದ. ಯವ್ವ
ಅಮ್ಮ ಯಾಕ?
ಇವು ಕಣ್ಣ ನಾನು ಅಲ್ಲತ್ತ,
ಯಾರು ಹೇಳರಮ್ಮ?
ಇವು ಕುರಿ ಕಣ್ಣವ ತಾಳ ಹೋಯ್ತಾವ, ನಾವ್ ಅಲ್ಲವ, ನನ್ನ ಕಣ್ಣ ನನ್ ಕೊಡು.
ಏನಮ್ಮ ತಾಯಿ, ನಿನ್ನ ಕಣ್ಣ ನಿನ್ನ ಕೊಟ್ಟಿನಿ, ಬೇಕಂದ್ರೆ ನಿನ್ನ ಕುರಿ ಕಣ್ಣಲ್ಲ ಕೊಡ್ತೀನಿ ನೋಡ.
ಆ ಸುಳ್ಳು ಹೇಳ್ತಿ ಮಾಡಿ.
ಯಾಕ ಇಟ್ಕೊಂಡು ಕುರಿ ಕಣ್ಣು ಆಯ್ತು.
ಏವಾ
ಅಮ್ಮ ಯಾಕ?
ಕೆಲಸ ಮಾಡ್ತೇವೆ,
ಆಗ್ಲಮ್ಮ. ಏನಮ್ಮ ತಾಯಿ, ಈ ಸದ್ಯಕ್ಕೆ ನಾನು ಹಡ್ದಿನ ಅಂದಾಗ ನನ್ನ ಕಂದನಿಗೆ ನಾಲ್ಕು ಸರಿಗೆ ನೀರು, ನನಗ ನಾಲ್ಕು ಸರಿಗೆ ನೀರು ಹಾಕ್ಬೇಕು ನೋಡಮ್ಮ ತಾಯಿ.
ಏನ್ ಮಾಡ್ ನಮ್ಮ ಪಕ್ಕ ಹೇಳ್ತ
ಎತ್ತು ಬೇಡ ಬೇಡ.
ತಾಯ ಅಮ್ಮ ಯಾಕ?
ನಮ್ಮ ಹತ್ರ ಬಡ್ರ ಮನೆ ನೀ ಬರ್ತೀವ, ಹಾಗ ನಡೀತಾಯಿ.
ಹೌದಮ್ಮ, ಬರ್ತೀನಿ. ಆಗ್ಲಮ್ಮ.
ಬರ್ರಿ ತಾಯಾರ.
ಆ ಬಾರಮ್ಮ ಬಾಲೇರಿ ಮನೆಗೆ, ಎಂತಲ್ಲಿರವಾದು ತಿಳವಲ್ಲ ನಿನಗೆ. ಬಾರಮ್ಮ ಬಾಲೇರಿ ಮನೆಗೆ, ಎಂತಲ್ಲಿರವಾದು ತಿರವಲ್ಲ ನಿನಗೆ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವುದು ಸ್ಥಿರವಲ್ಲವ ನಿನಗೆ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವುದು ಸ್ಥಿರವಲ್ಲವ ನಿನಗೆ. ಬೊಲಿಗಿಡದಾಗ ಒಬ್ಬಕ್ಕೆ ಕುಂತೀರಿ ಹಂಬಲದಿಂದ ಕಳದೆನ. ಬಾರಮ್ಮ ತಾಯಿ ಬರುವೆ ನಮ್ಮ, ಬಾರಮ್ಮ ದೇವಿ ಬರುವೆ ನಮ್ಮ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವಾದು ತಿರವಲ್ಲ ನಿನಗೆ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವಾದು ತಿರವಲ್ಲ ನಿನಗೆ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವುದು ಸ್ಥಿರವಲ್ಲವ ನಿನಗೆ. ಬಾರಮ್ಮ ಬಾತಾಯಿ ಮನೆಗೆ, ಎಂತಲ್ಲಿರವುದು ಸ್ಥಿರವಲ್ಲವ ನಿನಗೆ.
ತಾಯಾರ ಈ ಮನೆಯಾಗ ಇರ್ತೇನಿವ,
ಅಮ್ಮ ಅಮ್ಮ ಆ ಮನೆಯಲ್ಲಿ ಯಾರು ಇರುವರೆ?
ಅಲ್ಲಿ ನನ್ನ ಮಗ ಸಸಿ ಇರ್ತಾನಿವ.
ಅಮ್ಮ ಆ ಮನೆಯಲ್ಲಿ ಯಾರು ನಾನು ಇರಂಗಿಲ್ಲ ನೋಡ.
ಈ ಮನೆಗೆ ಇರ್ತೇನಿವ, ಅಲ್ಲಿ ನಾನು ನನ್ನ ಗಂಡ ಇರ್ತೇವ.
ಅಮ್ಮ ಆ ಮನೆಯಲ್ಲಿ ಯಾರು ಇರ್ತಾರ? ಅಮ್ಮ ಅಲ್ಲಿ ಆದ್ರೆ ನಾ ಇರಂಗಿಲ್ಲ.
ಈ ಮನೆಗೆ ಇರ್ತೇನಿವ, ಅಲ್ಲಿ ದೇವರ ದೇವತಾಳೆವ ತಾಯಾರ.
ಅಮ್ಮ ಈ ಮನೆಯಲ್ಲಿ ಯಾರು ಇರ್ತಾರೆ? ಏನಮ್ಮ ತಾಯಿ, ದೇವಾನ ದೇವತೆಗಳಿಗೆ ದೇವರ ಜಾಗನೇ ಸಲ್ಲದಮ್ಮ.
ಹೌದಿವ,
ಅಮ್ಮ ಅದೇ ಮನ್ಯಾಗ ನಾ ಇರ್ತೀನಿ ನೋಡ.
ಅಲ್ಲಿ ಹೋಗಿ ಕೂಡಿರ್ತೇವ ತಾಯಾರ.
ಹೌದಮ್ಮ. ಅಮ್ಮ ಯಾಕ
ಅಲ್ಲಿ ಹೋಗಿ ಕೂಡ್ರೆ ನಮ್ಗೆ ಯಾರು ಮಾಡತ್ತೇವ ತಾಯಾರ?
ಏನಮ್ಮ ತಾಯಿ, ಈ ಸದ್ದ ನನಗ ನಾಲ್ಕು ಸರಿಗೆ ನೀರು, ನನ್ನ ಕಂದನಿಗೆ ನಾಲ್ಕು ಸರಿಗೆ ನೀರು ಹಾಕ್ಬೇಕಮ್ಮ.
ಆಗಲಿ ತಾಯಾರ.
ಆಗ್ಲಮ್ಮ.
ಹ್ಮ್ ತಂಗಿ,
ಹಾ ಅಕ್ಕ.
ನೀ ಕೂತು ಖುಷಿ ಎಣ್ಣೆ ಎಣ್ಣೆ ಎರಿ, ನಾ ಅಕ್ಕಿ ಜೋಡ್ ಕೊಡತಾಳು, ನೀರು ತರ್ತಾಳ, ಭಾತ ಹಾಕಿ ನಾ ನೀರು ಕಾಸ್ತ.
ಹಾಯ್. ಹಾ ಅಕ್ಕ. ಹಾ ಅಕ್ಕ. ಆಯ್ತಕ್ಕ ಅಕ್ಕ.
ಆಗ್ಲಿ,
ಆಯ್ತು ಯಾಕ ಎಣ್ಣೆ
ಒಂದ್ ಕ್ವಿಂಟಲ್ ಎರಡು ಕ್ವಿಂಟಲ್ ತಗೊಂಬ.
ತರಿಸಲ್ಲ ಮತ್ತೆ.
ಆ ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ, ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ.
ಆ ನಿಂಬಿಯ ಬನದ ಮ್ಯಾಗ ಚಂದ್ರಮ ಚಂದಾಡಿದ, ನಿಂಬಿಯ ಬನದ ಮ್ಯಾಗ ಚಂದ್ರಮ ಚಂದಾಡಿದ.
ನಿಂಬಿಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ,
ನಿಂಬಿಯ ಬನದ ಮ್ಯಾಗ ಚಂದ್ರಮ ಚಂದಾಡಿದ.
ನಿಂಬೆಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ. ನಿಂಬೆಯ ಬನದ ಮ್ಯಾಲ ಚಂದ್ರಮ ಚಂಡಾಡಿದ.
ಆ ನಿಂಬಿಯ ಬನದ ಮ್ಯಾಗ ಚಂದ್ರಮ ಚಂದಾಡಿದ. ನಿಂಬಿಯ ಬನದ ಮ್ಯಾಗ ಚಂದ್ರಮ ಚಂದಾಡಿದ.
ತಂಗಿ ತಯಾರಿ ಇಲ್ಲ ಗೊತ್ತಾ? ಖುಷಿ ನೀರಂತ ಹಾಕಿದೆವು. ಇದೇ ಕೈಲಿ ಬಿಸ ಕೊಟ್ಟು ನಾನು ಬಿಟ್ಟು ಬಿಡು. ಆಗಲಿ ಕುಂಡ್ರಿ ಕುಂಡ್ರಿ. ತಂಗಿ ಮೊದಲು ಬಿಸಿ ಮಾಡ್ತೀವಿ, ಕುಟ್ರೆ ಮಾಡ್ತೀರಿ? ಬಿಸಿ ಮಾಡ್ತೀರಿ? ಆಗ್ಲಿ. ಆ
ಬೀಸಕ ಕೊಂತೇನ ಕೇಸರಿ ಬಿಳಿ ಜಾಳ ವೇಷನ ಮನೆ ದೇವರಲ್ಲಮ್ಮ ಬೀಸಕನ ಕುಳಿತ ದೇವಿನ ಮನೆ ದೇವರಲ್ಲಮ್ಮ ಬೀಸಕನ ಕುಳಿತ.
ಆ ಬೀಸಕ ಕುಂತನ ಕೇಸರಿ ಬಿಳಿದಾರ ಈತ ಎಲ್ಲಮ್ಮನ ಹೆಸರಿನ ಮೇಲೆ ಬೀಸಕ ಕುಂತನ. ಈಸ ಎಲ್ಲಮ್ಮ ಹೆಸರಿನ ಮೇಲೆ ಬೀಸಕ ಕುಂತೇನ.
ಅತ್ಯವ್ವ ಸಾಯಲೆ ಅತ್ಯಾಮೆ ಕಾಟಾಲೆ ನನ್ನ ಮವಾಗ ಮರಗೈಲೆ ಬೀಸಕ ಕೊಲ್ತೇನ. ನನ್ನ ಮವಾಗ ಮರಗೈಲೆ ಬೀಸಕ ಕೊಲ್ತೇನ. ಬೀಸಕ ಕುಂತೇನ ಕೇಸರಿ ವನಜಾಳ ಕೇಸಳೆಲ್ಲವನ ಮನೆಗಾಳನ ಹಾಡಾಡಿ ಬೀಸೇನ. ಕೇಸಳೆಲ್ಲವನ ಮನೆಗಾಳನ ಹಾಡಾಡಿ ಬೀಸೇನ. ಸವಲತ್ತಿ ಹಾದ್ಯಾಗ ಯವ್ವ ಯವ್ವ ಬೆಳೆದವ ಬಿಳಿಜಾಳ, ದೇವರೆಲ್ಲವನ ಮನೆಜಾಳನ ಹಣಡಿ ಬೀಸೇನ. ತಾಯಿ ಎಲ್ಲವನ ಮನೆಜಾಳನ ಹಣಡಿ ಬೀಸೇನ.
ತಂಗಿ ಬಿಸಿಲಂತೂ ಆಯ್ತು, ಇದೇ ಕೈಲಿ ಕೊಟ್ಟು ಬಿಡ್ರಲ್ಲ.
ವಚನ ಬಾರೆಯನ್ನ ರತನ ಬ್ರಹ್ಮಪುರ ವಚನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ. ಧರ್ಮಪುರ ಊರ ಒಳಗ ಬಂಗಾರ ಬಾಗಿಲಂತಾವ ಬಾರೆಯನ್ನ ರತನ, ಬಾರೆ ನನ್ನ ಊರ ಒಳಗ ಬಂಗಾರ ಬಾಗಿಲಂತಾವ ಬಾರೆಯನ್ನ ರತನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ. ಆಸೆಯಂಬ ಅತ್ತವ್ವ ಮೋಸಯನ್ನ ಮಾವಯ್ಯ, ಆಸೆ ನಂಬ ಅತ್ತವ್ವ ಮೋಸನೆಂಬ ಮಾವಯ್ಯ. ನಾಯಿ ಅಂತ ನಾದನಿಗೆ ನಾಟ್ಯಾಕಿಲ್ಲ ತಂಗಮ್ಮ ಬಾರೆಯನ್ನ ರತನ, ನಾಯಿ ಅಂತ ನಾದನಿಗೆ ನಾಟ್ಯಾಕಿಲ್ಲ ತಂಗಮ್ಮ ಬಾರೆ ನನ್ನ ರತನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ, ಬಾರೆ ನನ್ನ ರತನ ಬ್ರಹ್ಮಪುರದೊತನ.
ತಂಗಿ ಬೀಸದಾತು ಕುಟ್ಟದಾತು, ಇದೇ ಕೈಲಿ ಕಂದ ತೊಟ್ಲ ಹಾಕ್ಬಿಡ್ರಲ್ಲ. ಈ ಸತೆ ಈ ಹೆಣ್ಣು ಮಕ್ಕಳಿಗೆ ಅಣ್ಣ ತಮ್ಮರಿಗೆ ಕೇಳ್ಕೊಳ್ಳೋದು ಏನಂದ್ರೆ, ಇದು ಲಾಸ್ಟ್ ಸನ್ನಿವೇಶ. ಪರಶುರಾಮ ಯಾವ ಬರ್ತಾನ ಅನ್ನೋದು ಆಸೆ ನಿಮಗ, ಬಿಡ್ಬೇಕನ್ನೋ ಆಸೆ ನಮಗ. ಈ ಸದ ತೊಟ್ಲ ಕಾರ್ಯಕ್ರಮ ಅದ. ಈ ತೊಟ್ಲ ಕಾರ್ಯಕ್ರಮಕ್ಕೆ ಹೆಣ್ಮಕ್ಳು ಬಂದು ತಮ್ಮಲ್ಲಿ ಸಾಹಿತ್ಯ ನೀಡಿ ಬಂಡ ಹತ್ರ ಹೋಗ್ಬೇಕು. ಆ ಮಾಮ ಬಂದು ರೊಕ್ಕ ಸ್ವೀಕರಿಸಬೇಕು. ಏ ಮಾಮ ಬಾಲ್ ಜಲ್ದಿ. ಸಾಯ್ಸಲೇವ ಅದು ಭಾಗಸ್ತಿ ನಾ ಇದ್ದ.